ಗೂಗಲ್ ಪೇ, ಫೋನ್ ಪೇ, ಪೇಟಿಯಂನಲ್ಲಿ ಹಣ ಸ್ವೀಕರಿಸುವ ಮುನ್ನ ಎಚ್ಚರ ಎಚ್ಚರ. ಗ್ರಾಹಕರಿಂದ ಗೂಗಲ್ ಪೇ, ಫೋನ್ ಪೇ, ಪೇಟಿಎಂನಿಂದ ಹಣ ಪಡೆದುಕೊಂಡಿದ್ದಂತಹ ಅಂಗಡಿಯ ಮಾಲೀಕರಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಅನ್ನ ಹಾಕಲಾಗ್ತಾ ಇದೆ. ಇದೀಗ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಗುನ್ನ ಇಡ್ತಾ ಇದೆ. ಸಾವಿರಾರು ಬೀಡಾ shop, bakery, condiments, coffee, tea shop ಮಾಲೀಕರಿಗೆ ಶಾಕ್ ಎದುರಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಬಿಲ್ಲನ್ನ ಕಟ್ಟೋದಕ್ಕೆ ನೋಟಿಸ್ ಅನ್ನ ಕಳುಹಿಸಿದೆ ಇಲಾಖೆ. Coffee, tea, cigarette, bun, biscuit ವ್ಯಾಪಾರ ಮಾಡುವವರು ಕಟ್ಟಬೇಕಂತ ಇದೀಗ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಅನ್ನ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಶೋಕಾಸ್ ನೋಟಿಸ್ ಅನ್ನ ಕಳುಹಿಸಿಕೊಟ್ಟಿದೆ ಇದೀಗ. ಸೊ ಹಾಗಾಗಿ ಕಂಗಾಲಾಗಿದ್ದಾರೆ ಸಣ್ಣ ಪುಟ್ಟ ಬೀಡ ಶಾಪ್ನವರು, ಬೇಕರಿಯವರು, ಹೋಟೆಲ್ನವರು, ಕಾಂಡಿಮೆಂಟ್ಸ್ ಮಾಲೀಕರು ಕಂಗಾಲಾಗಿ ಹೋಗ್ಬಿಟ್ಟಿದ್ದಾರೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಸಾವಿರಾರು ಅಂಗಡಿ ಮಾಲೀಕರಿಗೆ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಅನ್ನ ಕಟ್ಟೋದಕ್ಕೆ ನೋಟಿಸ್ ನೀಡಲಾಗಿದೆ. ಒಂದ್ ಕಡೆ ಆಶ್ಚರ್ಯಕರ ಕೂಡ ಆಗ್ತಾ ಇದೆ. ಒಂದ್ ಕಡೆ ಹಣ ಪಾವತಿ ಮಾಡಿಲ್ಲ ಅಂತ ಹೇಳಿ ಬಡ್ಡಿ ಹಾಕುವಂತಹ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ ಕಮರ್ಷಿಯಲ್ ಡಿಪಾರ್ಟ್ಮೆಂಟ್. ಮೂವತ್ತೇಳು ಲಕ್ಷ, ಮೂವತ್ತೆರಡು ಲಕ್ಷ, ಐವತ್ನಾಲ್ಕು ಲಕ್ಷ, ಹತ್ತೊಂಬತ್ತು ಲಕ್ಷ, ಹದಿನೈದು ಲಕ್ಷ ರೂಪಾಯಿ ಹೀಗೆ ಕಮರ್ಷಿಯಲ್ ಟ್ಯಾಕ್ಸ್ ಅನ್ನ ಪಾವತಿ ಮಾಡಬೇಕು ಅಂತ ಹೇಳಿ ಸಣ್ಣ ಪುಟ್ಟ ಅಂಗಡಿಗಳಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗ್ತಾ ಇದೆ. ಈ ನೋಟಿಸ್ ವಿಚಾರ ನಿಜಕ್ಕೂ ಸಾರ್ವಜನಿಕ ವಲಯದಲ್ಲೂ ಕೂಡ ಭಾರಿ ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ. ಚಿಲ್ಲರೆ ಸಮಸ್ಯೆ ಪರಿಹಾರಕ್ಕೆ ಆನ್ಲೈನ್ ಟ್ರಾನ್ಸಾಕ್ಷನ್ ಅನ್ನ ಮಾಡ್ಲಾಗ್ತಾ ಇತ್ತು, ಸಹಕಾರಿ ಆಗ್ತಾ ಇತ್ತು. ಆದ್ರೆ ಟ್ಯಾಕ್ಸ್ ಹಾಕೋದ್ರ ಮೂಲಕ ಸರ್ಕಾರ ಇದಕ್ಕೆ ಬ್ರೇಕ್ ಹಾಕ್ತಾ ಇದೆ ಅಂತ ಹೇಳಿ ಸಾರ್ವಜನಿಕರು ಕಿಡಿಕಾರ್ತಾ ಇದ್ದಾರೆ.
ಇದು ಮಾಡದೇ ಇದ್ರೆ ಅವು ಒಳ್ಳೇದು. ಯಾಕಂದರೆ ಎಲ್ಲರೂ ಅವರು ಹೊಟ್ಟೆಪಾಡಿಗೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇದರಿಂದನೇ ಸಿಗೋದಲ್ವಾ? ಹಾಗಾಗಿ ಟ್ಯಾಕ್ಸ್ ಇಲ್ಲದೆ ಇದ್ರೆ ಚೆನ್ನಾಗಿರುತ್ತೆ. ಫೋನ್ಪೇ ಗೂಗಲ್ ಪೇ ಒಳ್ಳೇದಾಗಿದೆ, ಯಾಕಂದರೆ ಯಾರು ಪರ್ಸಲ್ಲಿ ದುಡ್ಡು ಇಟ್ಕೊಂಡು ಯಾರೂ ಓಡಾಡಲ್ಲ. ಹಾಗಾಗಿ ಫೋನ್ಪೇ ಗೂಗಲ್ ಪೇ ಇದ್ದರೆ ಚೆನ್ನಾಗಿದೆ. ಬಟ್ ಟ್ಯಾಕ್ಸ್ ಮಾತ್ರ ಇರಬಾರ್ದು. ಹೌದು, ಅವ್ರಿಗೂ ತೊಂದರೆ ಆಗುತ್ತಲ್ವಾ?
ಇಷ್ಟು ದಿನ ಚಿಲ್ಲರೆ ಸಮಸ್ಯೆ ಇತ್ತು ಮೇಡಮ್ ಮೊದಲು.
ಹೌದು
ಈಗ ಡಿಜಿಟಲ್ ಯುಗ ಅಂತ ಮೋದಿ ಅವರು ಹೇಳಿ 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 ಡಿಜಿಟಲ್ ಕರಣ ಆಗಿದೆ. ಆದ್ರೆ ಈಗ ನೋಡಿದ್ರೆ ಟ್ಯಾಕ್ಸ್ ಅನ್ನೋ ಹೊಸ ಆ, ಆದೇಶ ಕೊಡ್ತಾ ಇದ್ದಾರೆ.
ಹೌದು, ಹೊಸ ಇದನ್ನು ಶುರು ಮಾಡ್ತಿದ್ದಾರೆ.
ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಅದೇ ಟ್ಯಾಕ್ಸ್ ಅನ್ನೋದು ಬೇಡ ಮೇಡಮ್. ಟ್ಯಾಕ್ಸ್ ಅನ್ನೋದು ಎಲ್ಲರಿಗೂ ಬಡವ್ರ ಮೇಲೆ, ಇವಾಗ ದೊಡ್ಡ ದೊಡ್ಡ ಶ್ರೀಮಂತರ ಮೇಲೆಲ್ಲ ಬಿಟ್ಬಿಡ್ತಾರೆ ಟ್ಯಾಕ್ಸ್ನ. ಸಣ್ಣ ಸಣ್ಣ ಅಂಗಡಿ ಮೇಲೆ, ಸಣ್ಣ ಸಣ್ಣ ನಮ್ಮಂಥವ್ರ ಮೇಲೆ ಟ್ಯಾಕ್ಸ್ ಹಾಕಿದ್ರೆ ಏನು ಬರುತ್ತೆ?
ಏನಕ್ಕೆ ನಾವು ಯಾವತ್ತೂ ಟ್ಯಾಕ್ಸ್ ಕಟ್ತಾ ಇರಲಿಲ್ಲ. ಈಗ ಟ್ಯಾಕ್ಸ್ ಕಟ್ಟೋಂಗಿದ್ರೆ ಗೌರ್ಮೆಂಟು ಉದ್ಧಾರ ಆಗುತ್ತೆ, ಒಳ್ಳೇದೇ ಆಗುತ್ತಲ್ವಾ? ನೆಕ್ಸ್ಟ್ ಇವಾಗ ಪ್ರಾಬ್ಲಮ್ ಆಗ್ಬೋದು, ಮುಂದೆ ಒಳ್ಳೇದೇ ಆಗುತ್ತೆ ನಮಗೆ. ಗೂಗಲ್ ಪೇ ಮಾಡಿದೇನೋ ಒಳ್ಳೇದೇನೆ, ಟ್ಯಾಕ್ಸ್ ತೊಗೊಳೋದು ನೆಕ್ಸ್ಟ್ ಒಳ್ಳೇದೇನೆ. ಯಾಕಂದರೆ ಗೌರ್ಮೆಂಟು ಉದ್ಧಾರ ಆಗುತ್ತೆ, ಅವ್ರು ನಮಗೂ ಮಾಡ್ಬೋದು ನೆಕ್ಸ್ಟು ಅಲ್ವಾ? ಅದೇ ಥರನೇ ಟ್ಯಾಕ್ಸು ಕಲೆಕ್ಟ್ ಮಾಡ್ಕೋತಾರಲ್ವಾ? ಕಮ್ಮಿ ಇದ್ದವರು ಕಮ್ಮಿನೇ ಮಾಡ್ಕೋತಾರೆ, ಜಾಸ್ತಿ ಇದ್ದವ್ರು ಜಾಸ್ತಿ.